ಫ್ರೆಂಡ್ಸ್, ರಸಮ್ಗೆ ಈ ಸರಿ ಒಗ್ಗರಣೆ ಈ ಥರ ಟ್ರೈ ಮಾಡಿ ನೋಡಿ. ಯಾಕಂದರೆ ನಾನು ಮಾಡಿರೋ ರಸಮ್ ರೆಸಿಪಿನ ತುಂಬ ಜನ ಕೇಳ್ತಾಯಿದ್ರು. ನೆಕ್ಸ್ಟ್ ಟೈಮ್ ರಸಮ್ ರೆಸಿಪಿನೂ ನಿಮಗೆ ಪೋಸ್ಟ್ ಮಾಡ್ತೀನಿ. ಜಸ್ಟ್ ಒಗ್ಗರಣೆದೇ ಹೇಳ್ಕೊಡ್ತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಹಿಂಗು ಹಾಕಿ ಈ ಥರ ಬಾಡಿಸ್ಕೊಳ್ಳಿ. ಆಮೇಲೆ ಚಿಕ್ಕದಾಗಿ ಕಟ್ ಮಾಡಿರುವ ಕೊತ್ತಂಬರಿ, ಕರಿಬೇವನ್ನ ಜಾಸ್ತಿನೇ ನಾನು ಯೂಸ್ ಮಾಡ್ತೀನಿ. ಫಸ್ಟು ಕರಿಬೇವು ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಗ್ರೀನಿಶ್ ಹೊರ್ಟೋಗ್ಬಾರ್ದು, ಅದನ್ನು ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಯಾಕಂದರೆ ಅದು ಕಲರ್ಫುಲ್ಲಾಗಿ ಕಣ್ಣಿಗೂ ನಮಗೆ ಕಾಣಬೇಕು. ಯಾವುದೇ ನಾವು ಊಟ ಮಾಡ್ತೀವಿ ಅಂತಂದರೆ ಫಸ್ಟು ನೋಡಿದ ತಕ್ಷಣ ಫೀಲಿಂಗ್ ನಮಗೆ ಬರಬೇಕು. ಅದಕ್ಕೆ ಈ ಚಿಕ್ಕ ಚಿಕ್ಕ ಟಿಪ್ನ ಫಾಲೋ ಮಾಡಿದರೆ ರೆಸಿಪಿ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ಆಮೇಲೆ ಗ್ಯಾಸ್ ಆಫ್ ಮಾಡಿದ ಮೇಲೆ ಕೊತ್ತಂಬರಿ ಹಾಕೋದ್ರಿಂದ ಆ ಗ್ರೀನಿಶ್ ಕಲರು ನೋಡಿ, ಎರಡೂ ಯಾವ ಥರ ಗ್ರೀನಿಶ್ ಇದೆ. ಯಾವಾಗಲೂ ರಸಂ ಮುಂಚೆನೇ ಮಾಡಿಟ್ಕೊಂಡ್ರು ಸರ್ವ್ ಮಾಡೋಕ್ಕಿಂತ ಮುಂಚೆನೇ ನೀವು ಈ ಥರ ಒಗ್ಗರಣೆನ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ.